ದಕ್ಷಿಣ ಕನ್ನಡ ಜಿಲ್ಲೆಯ ಬಿಜೆಪಿ ಶಾಸಕರು ಅನ್ಯಾಯ ಕಂಡರೆ ಅಬ್ಬಬ್ಬ ಅಲ್ಲಿಗೆ ಓಡೋಡಿ ಬರ್ತಾರೆ, ಅದರ ವಿರುದ್ಧ ಧ್ವನಿ ಎತ್ತುತ್ತಾರೆ, ನ್ಯಾಯ ಸಿಗದಿದ್ದರೆ ಬೀದಿಗಿಳಿದು ಹೋರಾಟ ಮಾಡ್ತಾರೆ, ಮುಂದೆ ನಿಂತಿರೋದು ಯಾರು ಅನ್ನೋದನ್ನೇ ನೋಡದೇನೆ ಆವಾಜ ಹಾಕ್ತಾರೆ, ನ್ಯಾಯ ಸಿಗೋವರೆಗೂ ಸ್ಟೇಷನ್ನಲ್ಲೇ ನೆಲದ ಮೇಲೆ ಕೂತು ಪ್ರತಿಭಟಿಸ್ತಾರೆ. ಆದರೆ ಒಂದೇ ಷರತ್ತು, ಕ್ರಮ ತಮ್ಮ ಬೆಂಬಲಿಗರೋ ಕಾರ್ಯಕರ್ತರ ವಿರುದ್ಧ ಮಾತ್ರ ಆಗಿರಬೇಕು. ಆಗ ಅಲ್ಲಿ ತಮ್ಮ ಬೆಂಬಲಿಗರು ಮಾಡಿರುವ ಅಪರಾಧ ಈ ನೆಲದ ಕಾನೂನು, ಪೊಲೀಸರು, ಪೊಲೀಸ್ ಸ್ಟೇಷನ್, ಕೋರ್ಟ್ ಯಾವುದೂ ಆಗ ಅಲ್ಲಿ ಲೆಕ್ಕಕ್ಕೆ ಬರಲ್ಲ. ಅಂದರೆ ತಮ್ಮ ಬೆಂಬಲಿಗರು ಏನೇ ಮಾಡಿದ್ರೂ, ಯಾವುದೇ ಅಕ್ರಮ ಎಸಗಿದ್ರೂ ಪೊಲೀಸರು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲೇಬಾರದು. ಅವರನ್ನ ಪೊಲೀಸರು ಬೆನ್ನು ತಟ್ಟಿ ಪ್ರೋತ್ಸಾಹಿಸಬೇಕು. ಹಾಗಾದರೆ ಮಾತ್ರ ಅಲ್ಲಿಗೆ ಹರೀಶ್ ಪೂಂಜಾನಂತ ಶಾಸಕರು ನುಗ್ಗಿ ಬರಲ್ಲ. ಇಲ್ದಿದ್ರೆ ಈ ಬಿಜೆಪಿ ಶಾಸಕ ಪೊಲೀಸ್ ಸ್ಟೇಷನ್ಗೆ ರೌಡಿಗಳ ಹಾಗೆ ನುಗ್ತಾರೆ, ಪೊಲೀಸರಿಗೆ ಬೆದರಿಕೆ ಹಾಕ್ತಾರೆ, ಏಕವಚನದಲ್ಲಿ ಬೈತಾರೆ. ಹೇಗಿದೆ ನೋಡಿ ಇದು. ಕಳೆದ ಕೆಲವು ದಿನಗಳಿಂದ ದಕ್ಷಿಣ ಕನ್ನಡ ಜಿಲ್ಲೆಯ belthangaddyಯಲ್ಲಿ ನಡೆಯುತ್ತಿರೋ ವಿದ್ಯಮಾನಗಳು ಯಾಕೋ ಈ ರೀತಿಯ ಸಂದೇಶವನ್ನೇ ಕೊಡ್ತಿದೆಯಾ? ಶಾಸಕ Harish Poonja ಅವರ ವಿಡಿಯೋ ಒಂದು ವೈರಲ್ ಆಗಿದ್ದು ಎಲ್ಲರೂ ನೋಡಿದ್ದಾರೆ. ಜಾಸ್ತಿ ಮಾಡಿದ್ರೆ ಜಾಗ್ರತೆ, ಸ್ಟೇಷನ್ ಅಂದ್ರೆ ನಿಮ್ಮ ಅಪ್ಪಂದು ಅಂತ ತಿಳ್ಕೊಂಡಿದ್ದೀರಾ? ಹೀಗೆ ಪೊಲೀಸರಿಗೆ belthangaddy ಬಿಜೆಪಿ ಶಾಸಕ Harish Poonja ಆವಾಜ ಹಾಕಿರುವ ವಿಡಿಯೋ ವೈರಲ್ ಆಗಿತ್ತು.
ಜಾಗ್ರತೆ ನೀವು, ಜಾಸ್ತಿ ಮಾಡಿದ್ರೆ ಜಾಗ್ರತೆ ನೀವು. ಏನ್ ನಿಮ್ಮ ಅಪ್ಪ ಅಂತ ಹೇಳಿದ್ರು ನೀವು? ಏನಂತ ಹೇಳಿದ್ರಿ ನೀವು? ಏನಂತ ಹೇಳಿ ಸ್ಟೇಷನ್ ಅಂದ್ರೆ ನಿಮ್ಮ ಅಪ್ಪ ಅಂತ ಹೇಳಿದ್ರೆ ನೀವು?
ಅಕ್ರಮ ಕಲ್ಲಿನ ಕ್ವಾರಿ ನಡೆಸುತ್ತಿರುವ ಆರೋಪದಲ್ಲಿ ಬಿಜೆಪಿ ಯುವ ಮೋರ್ಚಾ belthangaddy taluk ಅಧ್ಯಕ್ಷ ಶಶಿರಾಜ್ ಶೆಟ್ಟಿಯ ಬಂಧನವನ್ನು ವಿರೋಧಿಸಿ ಶಾಸಕ Harish Poonja ನೇತೃತ್ವದಲ್ಲಿ ಯುವ ಮೋರ್ಚಾ ಕಾರ್ಯಕರ್ತರು ಶನಿವಾರ ತಡರಾತ್ರಿ ವೇಳೆ belthangaddy ಪೊಲೀಸ್ ಠಾಣೆಯ ಎದುರು ಜಮಾಯಿಸಿ ಪ್ರತಿಭಟನೆ ನಡೆಸಿದ್ದರು. ಅಲ್ಲಿ ಶಾಸಕ Harish Poonja inspector, sub inspector ಸಮೇತ ಪೊಲೀಸರಿಗೆ ಬೆದರಿಕೆ ಹಾಕಿದ್ದಾರೆ. ಬಳಿಕ ಠಾಣೆಯ ಎದುರು ಧರಣಿ ಕುಳಿತು ಶಶಿರಾಜ್ ಶೆಟ್ಟಿಯನ್ನ ಬಂಧಿಸಿದ ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಪೊಲೀಸರಿಗೆ ಧಮಕಿ ಹಾಕಿದ್ದಾರೆ. ಬೆದರಿಕೆ ಹಾಕಿದ ಮತ್ತು ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಆರೋಪದ ಮೇಲೆ belthangaddy ಶಾಸಕ Harish Poonja ವಿರುದ್ಧ ಮೇ 19ರಂದು belthangaddy ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. belthangaddy ತಾಲೂಕಿನ ಮೇಲಂತಬೆಟ್ಟು ಗ್ರಾಮದ ಮೂಡಲ ಎಂಬಲ್ಲಿ ನಡೆಯುತ್ತಿದ್ದ ಅಕ್ರಮ ಗಣಿಗಾರಿಕೆ ಪ್ರದೇಶದ ಮೇಲೆ belthangaddy ತಹಶೀಲ್ದಾರ್ ಹಾಗೂ ಪೊಲೀಸರು ದಾಳಿ ನಡೆಸಿ ಸೊತ್ತುಗಳನ್ನು ವಶಪಡಿಸಿಕೊಂಡಿದ್ದರು. ಪೊಲೀಸರು ದಾಳಿ ನಡೆಸಿದ ಸಂದರ್ಭದಲ್ಲಿ ಸ್ಥಳದಿಂದ ಅಕ್ರಮ ಗಣಿಗಾರಿಕೆಯಿಂದ ತೆಗೆದಿರುವ ಕಲ್ಲುಗಳ ರಾಶಿ, ಒಂದು ಹಿಟಾಚಿ ವಾಹನ, ಒಂದು ಟ್ರ್ಯಾಕ್ಟರ್, ಕಲ್ಲು ಸ್ಫೋಟಕ್ಕೆ ಬಳಸುವ 4 ಸಜೀವ ಮದ್ದುಗುಂಡು, ಬಳಕೆಯಾಗಿರುವ 4 ಮದ್ದುಗುಂಡುಗಳನ್ನು ವಶಕ್ಕೆ ಪಡೆಯಲಾಗಿತ್ತು. ಪ್ರಕರಣ ಸಂಬಂಧ ಬಿಜೆಪಿ ಯುವ ಮೋರ್ಚಾ ತಾಲೂಕು ಅಧ್ಯಕ್ಷ ಶಶಿರಾಜ್ ಶೆಟ್ಟಿ ಹಾಗೂ ಯುವ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಪ್ರಮೋದ್ ಎಂಬವರ ವಿರುದ್ಧ belthangaddy ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ಬಂಧಿಸಲಾಗಿತ್ತು. ಪೊಲೀಸರ ಮೇಲೆ ಶಾಸಕನ ದಬ್ಬಾಳಿಕೆ ವಿಡಿಯೋ ವೈರಲ್ ಆಗುತ್ತಿದ್ದಂತೆಯೇ ಜನರಿಂದ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿತ್ತು. ಎಫ್ಐಆರ್ ದಾಖಲಾದ ಮೇಲೂ ಮತ್ತೆ belthangaddy ಮಿನಿ ವಿಧಾನಸೌಧದ ಮುಂದೆ ಪ್ರತಿಭಟನೆ ನಡೆಸಿದ Harish Poonja ಮತ್ತು ಬಿಜೆಪಿ ಕಾರ್ಯಕರ್ತರು ಅಲ್ಲೂ ಪೊಲೀಸರ ತಹಶೀಲ್ದಾರರ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಇತ್ತೀಚೆಗೆ ದಿವಂಗತರಾದ ವಸಂತ ಬಂಗೇರ ಅವರ ವಿಚಾರವನ್ನು ಮುಂದಿಟ್ಟು Harish Poonja ಪೊಲೀಸರು ತಹಶೀಲ್ದಾರರನ್ನ ಎಳೆದು ತಂದು ಅವರ ವಿರುದ್ಧ ಅಬ್ಬರಿಸಿದ್ರು. ಅಷ್ಟೇ ಅಲ್ಲದೆ ಡಿಜೆಹಳ್ಳಿ ಕೆಜೆಹಳ್ಳಿ ರೀತಿಯ ಸ್ಥಿತಿ ನಿರ್ಮಿಸುತ್ತೇನೆ, ಎಚ್ಚರ ಇರಲಿ ಅಂತ ಬೆದರಿಕೆ ಹಾಕಿದ್ದಾರೆ.
ನನ್ನ ದುಂಬುಗಳ belthangaddyದ ಕಾರ್ಯಕರ್ತರನ್ನು ಮುಟ್ಟಿಯರ್ನಂಡ ಕಾಲರ್ ಪತ್ತದ ವೈಕು ಪಾಠದ ರೆಡಿ ಇಲ್ಲ ಅಂತ ಬರ್ಪಣೆ ಕಾರ್ಯಕರ್ತರ ಮಿತಿ ಈ ರೀತಿಯ ಸಾಹಸನ ಮಲ್ಪರ ಪೋಯರ್ ನಂಡ belthangaddyದ ಭಾರತೀಯ ಜನತಾ ಪಾರ್ಟಿ ಆನಿ ಡಿಜೆ ಹಳ್ಳಿ ಕೆಜೆ ಹಳ್ಳಿ ಕೆಂಚ ಬ್ಯಾರ್ನ ಮಲ್ಪರ ಅವೇ ಸ್ಥಿತಿನೇ belthangaddy ನಿರ್ಮಾಣ ಮಲ್ಪುನಂಚಿನ ಕೆಲಸ ನೀವು ಖಂಡಿತವಾದ ಮಲ್ಪ ಆನ ತಲೆ ಕಡ್ಪಡು ಒಂದು ಪನೊಂದಿತ್ತೇರಿ ಪನೊಂದಿತ್ತೇರೆ. ಅಪಗ ಒಂಜಿಲ ಎಫ್ಐಆರ್ ದಿವಂಗತ ವಸಂತ್ ಬಂಗೇರ್ನ ಮಿತ್ತು ಮಲ್ದೀಜಿರಿ.
ಈ ಬಗ್ಗೆ ಪ್ರಶ್ನೆ ಮಾಡಿರುವ ಸಿಪಿಎಂ ಮುಖಂಡ ಮುನೀರ್ ಕಾಟಿಪಳ್ಳ ಅವರು, ಬಿಜೆಪಿ ಶಾಸಕ Harish Poonja ತನ್ನ ವಿವಾದಾತ್ಮಕ ಭಾಷಣದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಯನ್ನ ಉದ್ದೇಶಿಸಿ ಡಿಜೆಹಳ್ಳಿ ಕೆಜೆಹಳ್ಳಿ ರೀತಿಯ ಸ್ಥಿತಿ ನಿರ್ಮಿಸುತ್ತೇನೆ, ಎಚ್ಚರ ಇರಲಿ ಎಂದು ಬೆದರಿಕೆಯ ಧ್ವನಿಯಲ್ಲಿ ಹೇಳಿದ್ದಾರೆ. ಇದರ ಅರ್ಥ ಏನು ಎಂದು ಪ್ರಶ್ನಿಸಿದ್ದಾರೆ.
ಸಾಮಾನ್ಯವಾಗಿ ಒಬ್ಬ ಶಾಸಕನಾದವನು ಹೆಚ್ಚ ಸಂಯಮದಲ್ಲಿ ವರ್ತನೆ ಮಾಡ್ತಾರೆ. ಅದರಲ್ಲಿಯೂ ಕೂಡ ಪ್ರತಿಭಟನೆಗಳು ಮಾಡುವಂಥ ಅಗತ್ಯ ವಿರೋಧ ಪಕ್ಷದ ಶಾಸಕರುಗಳಿಗೆ ಬಂದಾಗ ಅದೇ ಘನತೆಯಿಂದ ಪ್ರತಿಭಟನೆ ಮಾಡಿದ್ದು ಇದೆ. ಹೆಚ್ಚು ಕಡಿಮೆ ಶಾಸಕರುಗಳಿಗೆ ಪೊಲೀಸ್ ಠಾಣೆಯ ಮುಂದೆ ಹೋಗಿ ಧರಣಿ ಕೂರುವಂಥ ಸ್ಥಿತಿ ನಿರ್ಮಾಣ ಆಗಲ್ಲ. ಯಾಕೆಂದರೆ ಒಬ್ಬ ಶಾಸಕ ಬಂದು ಮಾತಾಡಿದಾಗ ಅದರಲ್ಲಿ ನ್ಯಾಯ ಇದ್ದರೆ, ಸತ್ಯ ಇದ್ದರೆ ಪೊಲೀಸ್ ಇಲಾಖೆ ಅದನ್ನು ಪರಿಶೀಲಿಸ್ತದೆ ಮತ್ತು ಆ ವಿಚಾರದಲ್ಲಿ ಶಾಸಕರ ಅಭಿಪ್ರಾಯಗಳನ್ನು ಮತ್ತು ನಿಲುವುಗಳನ್ನು ಗಣನೆಗೆ ತಗೊಳ್ಳುವಂಥ ಮತ್ತು ಅದನ್ನು ಪರಿಹರಿಸುವಂಥದ್ದು ನಡೀತದೆ. ಇಲ್ಲಿ ಮಧ್ಯರಾತ್ರಿಯಲ್ಲಿ ಬಂದು ಬೆಳಗಿನ ಜಾವವರೆಗೆ ಪೊಲೀಸ್ ಠಾಣೆಯಲ್ಲಿ ಕೂರೋದು, ಅದು ತನ್ನ ಪಟನಾಂಗಳ ಜೊತೆ ಬಂದು ಪ್ರತಿಭಟನೆ ಅಂತ ಮಾತಾಡೋದು, ಏಕವಚನದಲ್ಲಿ ಪೊಲೀಸರನ್ನು ನಿಂದಿಸೋದು ಎಲ್ಲ ಇದೆಯಲ್ಲ, ಅದು ಒಂದು. ಮತ್ತು ಅದಲ್ಲದೆ ಮತ್ತೆ ಮರುದಿವಸ ಪ್ರತಿಭಟನೆಯ ಹೆಸರಿನಲ್ಲಿ ಪೊಲೀಸರನ್ನು ಹೀನಾಮಾನವಾಗಿ ನಿಂದಿಸುವಂತಹದ್ದು, ಪೊಲೀಸ್ ಠಾಣೆಗೆ ಬೆಂಕಿ ಹಾಕ್ತೀವಿ, ಕೆಜೆಯಲ್ಲಿ ಡಿಜೆಯಲ್ಲಿ ಪ್ರಕರಣವನ್ನು ಇಲ್ಲಿ belthangaddy ಠಾಣೆಯಲ್ಲಿ ಪುನರಾವರ್ತನೆ ಮಾಡೋದು ಅಂತ ಬೆದರಿಕೆ ಹಾಕೋದಿದೆಯಲ್ಲ, ಅದನ್ನು ಅತ್ಯಂತ ನಾವೆಲ್ಲ ಇದನ್ನು ನಿರೀಕ್ಷಣೆ ಮಾಡಿರಲಿಲ್ಲ.
ಇದೀಗ Harish Poonja ವಿರುದ್ಧ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಮೇ 20ರಂದು belthangaddy taluk ಕಚೇರಿ ಎದುರು ಅನುಮತಿ ಪಡೆಯದೆ ಪ್ರತಿಭಟನೆ ನಡೆಸಿ belthangaddy ಪೊಲೀಸರಿಗೆ ಬೆದರಿಕೆ ಹಾಕಿದ ಆರೋಪ ಮತ್ತು ಅರೆಸ್ಟ್ ಆಗಿರುವ ಕಾರ್ಯಕರ್ತರಿಗಾಗಿ ಪೊಲೀಸರ ಕಾಲರ್ ಹಿಡಿಯಲು ಸಿದ್ಧ. ಬೆಂಗಳೂರಿನ ಡಿಜೆಹಳ್ಳಿ ಕೆಜೆಹಳ್ಳಿಯ ಪೊಲೀಸ್ ಠಾಣೆಗೆ ಆದ ಗತಿಯನ್ನ belthangaddy ಠಾಣೆಗೂ ಕಾಣಿಸುತ್ತೇನೆಂದು ಬೆದರಿಕೆ ಹಾಕಿದ ಹಿನ್ನೆಲೆಯಲ್ಲಿ ಮತ್ತೊಂದು ದೂರು ದಾಖಲಾಗಿದೆ. ಇದೇ Harish Poonja ಕಳೆದ ವರ್ಷ belthangaddy ತಾಲೂಕಿನ ಕಳಂಜ ಗ್ರಾಮದ ಮೀಸಲು ಅರಣ್ಯ ಪ್ರದೇಶದ ಜಾಗದಲ್ಲಿ ವ್ಯಕ್ತಿಯೊಬ್ಬರು ಮನೆ ನಿರ್ಮಿಸುತ್ತಿರುವ ಸಂದರ್ಭ ಅರಣ್ಯ ಇಲಾಖೆಯ ಅಧಿಕಾರಿಗಳು ತಡೆ ಒಡ್ಡಿದ್ದ ವೇಳೆ ಅಲ್ಲಿ ಮಧ್ಯಪ್ರವೇಶಿಸಿ ಅರಣ್ಯಾಧಿಕಾರಿಯನ್ನ ಏಕವಚನದಲ್ಲಿ ಮತ್ತು ಅವಾಚ್ಯವಾಗಿ ನಿಂದಿಸಿದ್ದರು. ಈ ಬಗ್ಗೆ ಅರಣ್ಯಾಧಿಕಾರಿ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದರು. ಅಭಿವೃದ್ಧಿ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಓಡಿ ಹೋಗುವ ಇಲ್ಲಿನ ಶಾಸಕರು ಕೋಮು ವಿಚಾರ ಬಂದಾಗ ಅದೆಲ್ಲಿದ್ದರೂ ಓಡೋಡಿ ಬಂದು ಸಕ್ರಿಯರಾಗ್ತಾರೆ. ಅಕ್ರಮ ಎಸಗುವ ತಮ್ಮ ಕಾರ್ಯಕರ್ತರ ಪರವಾಗಿ ಪೊಲೀಸರಿಗೆ ಧಮಕಿ ಹಾಕ್ತಾರೆ. ಕಾನೂನು ಸುವ್ಯವಸ್ಥೆ ಹಾಳು ಮಾಡಿ ಹಾಕ್ತೀವಿ ಅಂತ ಬೆದರಿಕೆಯನ್ನು ಹಾಕ್ತಾರೆ. mangaluru ಇನ ಶಾಲೆಯೊಂದರಲ್ಲಿ ನಡೆದ ಘಟನೆಯನ್ನ ಬೀದಿಗೆ ತಂದು ಅದರಲ್ಲಿ ರಾಜಕೀಯ ಬೆರೆಸಿ ಆ ಶಾಲೆ ಮತ್ತು ಶಿಕ್ಷಕಿಯನ್ನ ಬೀದಿಯಲ್ಲಿ ನಿಲ್ಲಿಸಿ ಅವರಿಗೆ ಪಾಠ ಮಾಡಿದ ಶಾಸಕರು ಇಲ್ಲಿದ್ದಾರೆ. ಆಗಲೂ ಈಗಲೂ ಎಫ್ಐಆರ್ ದಾಖಲಾಗಿದೆ. ಆದರೆ ಇಂತಹ ಪ್ರಚೋದನಕಾರಿ ಹೇಳಿಕೆಗಳನ್ನು ಕೊಡುತ್ತಿರುವ ಜವಾಬ್ದಾರಿಯುತ ಸ್ಥಾನದಲ್ಲಿರುವವರ ವಿರುದ್ಧ ಕ್ರಮ ಕೈಗೊಳ್ಳಲು ಅದೇಕೆ ಇಲ್ಲಿನ ಸರ್ಕಾರ ಇಷ್ಟು ತಡ ಮಾಡುತ್ತಿದೆ ಅನ್ನೋದೇ ಇಲ್ಲಿನ ಜನರ ಪ್ರಶ್ನೆಯಾಗಿದೆ. ಕಾನೂನು ಕೈಗೆತ್ತಿಕೊಳ್ಳುವ ಬೆದರಿಕೆ ಹಾಕುವವರನ್ನು, ಪೊಲೀಸರಿಗೆ ಧಮಕಿ ಹಾಕುವವರನ್ನ ಹೆಡೆಮುರಿ ಕಟ್ಟಲು ಈ ಸರ್ಕಾರ ಮೀನಾಮೇಷ ಎಣಿಸುತ್ತಿರುವುದು ಏಕೆ ಎಂಬುದಕ್ಕೆ ಉತ್ತರ ಸಿಗುತ್ತಿಲ್ಲ.